Muda ಹಗರಣದಲ್ಲಿ ಸಿಎಂ ರಾಜೀನಾಮೆಗೆ ಬಿಜೆಪಿ ಒತ್ತಾಯಿಸ್ತಾ ಇದೆ. ಆದರೆ ನಾನ್ಯಾಕೆ ರಾಜೀನಾಮೆ ಕೊಡ್ಲಿ ಅಂತ ಪ್ರಶ್ನಿಸಿದ್ದಾರೆ ಸಿಎಂ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮತ್ತೆ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯ ಅವರದ್ದು ತಪ್ಪಿಲ್ಲ ಅಂದ್ರೆ ಸಿಬಿಐ ತನಿಖೆ ಕೊಡ್ಲಿ, ಅಕ್ರಮವಾಗಿ 50-50 ಸ್ಕೀಮ್ ಮಾಡಿ ಸೈಟ್ ಹಂಚಿದ್ದಾರೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಹಿಂದೆ ಈ ಜಮೀನು ಅಕ್ವೈರ್ ಆಗಿತ್ತು. ಅಕ್ವೈರ್ ಆದಮೇಲೆ ಅದನ್ನು ಡಿನೋಟಿಫೈ ಮಾಡಿದ್ದಾರೆ. ಯಾರು ಒತ್ತಡದ ಮೇಲೆ ಮಾಡಿದ್ರೋ ಗೊತ್ತಿಲ್ಲ, ಡಿನೋಟಿಫೈ ಆಗಿದೆ. ಡಿನೋಟಿಫೈ ಆದಂಥ ಜಮೀನು ಮತ್ತೆ ಮೂಡಾದವರು ಲೇಔಟು, ಪಾರ್ಕು ಇವೆಲ್ಲ ಮಾಡಿದ್ದಾರೆ. ಇಲ್ಲೇ ಹಲವಾರು ಸಂಶಯಗಳು ಮೂಡ್ತೈತೆ. ಯಾಕಂದರೆ ಒಂದ್ಸರಿ ಡಿನೋಟಿಫೈ ಆದಮೇಲೆ ಅದನ್ನು ಮುಟ್ಟೋ ಅಧಿಕಾರ ಯಾವುದೇ ಮೂಡಾಗೆ ಇರಲ್ಲ. ಅಧ್ಯಕ್ಷ ಮತ್ತು ಕಮಿಷನರ್ ಸೇರ್ಕೊಂಡು ಇದನ್ನು 50-50ಗೆ ಕನ್ವರ್ಟ್ ಮಾಡ್ತಾರೆ. ಕರ್ನಾಟಕ ಸರ್ಕಾರಕ್ಕೆ ಲಾಸ್ ಆಗಿದೆ. ಆ ದೃಷ್ಟಿಯಿಂದ ಈ ಏನು ಈಗಾಗಲೇ 2023ರಲ್ಲಿ ಈ 50-50 ಸ್ಕೀಮನ್ನು ಸರ್ಕಾರ ಆದೇಶ ಮಾಡಿ ರದ್ದು ಮಾಡಿದೆ, ಇದು ಅಕ್ರಮ ಅಂತೇಳಿ. ಮತ್ತು ಅಲ್ಲಿನ ಜಿಲ್ಲಾಧಿಕಾರಿ ಯಾರಿದ್ದಾರೆ, ಮೈಸೂರಿನ ಜಿಲ್ಲಾಧಿಕಾರಿ ಹಲವಾರು ಬಾರಿ ಪತ್ರಗಳನ್ನು ಮೂಡಾಗೆ ಬರೆದಿದ್ದಾರೆ. ನೋಡಪ್ಪ, ಇದು ಸ್ಕೀಮ್ ತಪ್ಪು, ನನಗೆ ಅರ್ಜಿ ಬಂದಿದೆ, ಸ್ಕೀಮ್ ತಪ್ಪು, ಇದು ಮಾಡಬಾರ್ದು, ಸರ್ಕಾರದ ಅನುಮೋದನೆ ನೀನು ತಗೊಂಡಿಲ್ಲ, ಯಾಕೆ ತಗೊಂಡಿಲ್ಲ, ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡು ಅಂದರೆ ಕೊಟ್ಟೇ ಇಲ್ಲ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.